ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
आ, हमें यकीन है आप भरोसे पे कायम रहेंगे। आपका सपोर्ट ऐसे ही हमें चाहिए। ಪೊಲೀಸ್ ಇಲಾಖೆ ತಮ್ಮ ಸಹಕಾರ ಇರಲಿ. ಹಿರಿಯರು ಮತ್ತು ಯುವಕರು ಕೂಡ ಈ ಹಬ್ಬ ಶಾಂತಿ ರೀತಿ ಮುಗಿಲಿ. ಯಾವ ಊರ ಗಲಾಟೆ ಆಗ್ತದೆ ಆ ಊರಿಗೆ ಹತ್ತು ವರ್ಷ ಮೊಹರಂ ಬ್ಯಾನ್ ಆಗ್ತದೆ ಮಿನಿಮಮ್. ನಿಮ್ಗೆ ಗೊತ್ತಿರಲಿ, ಯಾವ ಊರಲ್ಲಿ ಒಂದು ಪ್ರಕರಣ ದಾಖಲಾಗ್ತದೆ ಆ ಊರಲ್ಲಿ ಹತ್ತು ವರ್ಷ ನಾವು ಮೊಹರಂ ಬ್ಯಾನ್ ಮಾಡ್ತೀವಿ. ಈಗ ಖಾನಾಪುರ ಬೇಡ, ನಮ್ಮ ಊರಲ್ಲಿ ಸೆಲೆಬ್ರೇಷನ್ ಯಾವಾಗ ಸ್ಟಾರ್ಟ್ ಆಯಿತು, ಹೆಂಗೆ ಮಾಡ್ತೀವಿ ಅಷ್ಟೇ ನಾವು ಮಾತಾಡೋಣ. ಅದು ಬಹಳ ಕಾಂಪ್ಲಿಕೇಶನ್ ಇದೆ. ಅದರಲ್ಲಿ ಧರ್ಮಾಧಿಕಾರಿಗಳಲ್ಲಿ ಬಹಳ ಜನ ಅದ್ರ ಬಗ್ಗೆ ಬೇರೆ ಬೇರೆ ಒಪಿನಿಯನ್, ಅದಕ್ಕೆ ಹೋಗೋದು ಬೇಡ. ನಮ್ಮ ಊರಲ್ಲಿ ಏನು ಮಾಡ್ತೀವಿ, ಎಲ್ಲ ಹಿಂದೂ ಮುಸ್ಲಿಂ ಸೇರಿ ಅದನ್ನು ಆಚರಣೆ ಮಾಡ್ತೀವಿ. ಆ ಆಚರಣೆ ಶಾಂತ ರೀತಿಯಿಂದ ಆಗ್ಬೇಕಷ್ಟೆ, ಆಯ್ತಾ? ನಮ್ಮ ಇನ್ಸ್ಪೆಕ್ಟರ್ ಹೇಳೋದು ಕರೆಕ್ಟ್ ಇದೆ. ಇದು ಯಾಕೆ ಹುಟ್ಕೋತು ಕರ್ಬಲ್ಲ ಏನು ನಮಗೆಲ್ಲ ನಿಮಗೆಲ್ಲ ಗೊತ್ತಿದೆ. ಹಾಂ, ಶಿಯಾದವ್ರು ಏನು ಮಾಡ್ತಾರೆ, ಸುನ್ನಿ. ನಾನು ಬೀದರಲ್ಲಿ ಮಾಡಿದ್ದೀನಿ. ಬೀದರಲ್ಲಿ ಭಾಳ ದೊಡ್ಡ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮ ಇರಾನೀಸ್ ಇರಾನಿಗಳಿದ್ದಾರೆ ಬೀದರಲ್ಲಿ ಒಂದು ಕಾಲೋನಿ ಇದೆ, ಅಲ್ಲಿ ಅವರು ಬ್ಲೇಡ್ ಎಲ್ಲ ಹಾಕೊಂಡು ಅದೆಲ್ಲ ಮಾ ಅದನ್ನು ಬಂದೋಬಸ್ತ್ ಮಾಡಿದ್ದೀವಿ ನಾವು, ಇದನ್ನು ಬಂದೋಬಸ್ತ್ ಮಾಡ್ತೀವಿ. ಸೊ ಎಲ್ಲಿ ಏನು ಅದು ಈ ಮಣ್ಣಿನ ಹಬ್ಬ ಆಗಿ ಮಾರ್ಪಟ್ಟಿದೆ. ಎಲ್ಲ ಸಮಾಜದವರು ಈ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ಕತ್ತಲ್ ರಾತ್ರಿ ನಾವೇನು ಅಲೈ ಕುಣಿತೀವಿ, ಅವತ್ತಿನ ಸ್ವಲ್ಪ ಎಲ್ಲ ಕಡೆ ಸಮಸ್ಯೆಗಳ ಸಾಧ್ಯತೆ ಇರ್ತದೆ. ತಾವೆಲ್ಲ ಹಿರಿಯರ ಅದ್ರ ಬಗ್ಗೆ ಗಮನ ಹರಿಸಿ, ಕುಣಿಯುವಾಗ ಕಾಲು ತುಳಿತಾ ಇವೆಲ್ಲ ಹಳೆ ಜಗಳಗಳನ್ನು ಮೊಹರಮಲ್ಲಿ ತಕ್ಕೊಂತಾರೆ. ಇದ್ದಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೋಗ್ತಾರೆ, ಮತ್ತೆ ಸಣ್ಣ ಪುಟ್ಟ ಹಳ್ಳಿದಲ್ಲಿ A S I H C ನಾವು ಮೀಟಿಂಗ್ ಮಾಡ್ತೀವಿ. ನಮ್ಮ ವಿನಂತಿ ಇಷ್ಟಿರ್ತೀವಿ, ಆ, ಊರಿನ ಹಿರಿಯರು ಮತ್ತೆ ಸಮಾಜದ ಗಣ್ಯರು ತಾವೇ ಕೂಡ ನಮ್ಮ ಜೊತೆ ಸಹಕಾರ ಮಾಡಿ ಶಾಂತ ರೀತಿಯಿಂದ ಈ ಹಿಂದೆ ಹೇಗಾಗಿದೆ, ಹೋದ ವರ್ಷ ಶಾಂತ ರೀತಿ ಆಗಿದೆ, ಈ ಈ ವರ್ಷ ಕೂಡ ಅದೇ ರೀತಿ ಆಗ್ಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು. ಯಾಕಂದ್ರೆ ಎಲ್ಲಾ ಊರಲ್ಲಿ ಎಲ್ಲಾ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೊಹರಂ ನಡೀತದೆ. ಆಮೇಲೆ ಸ್ಪೆಷಲ್ ಆಗಿ ಮುದುಗಲಲ್ಲಿ ನಡೀತದೆ. ನಾವೆಲ್ಲ ಮುದುಗಲಲ್ಲಿ ಇರ್ತೀವಿ ಹೆಚ್ಚು ಆವತ್ತು. ನಮ್ಮ ಸ್ಟೇಟ್ ಅಧಿಕಾರಿಗಳು ಕೂಡ ಅಲ್ಲಿ ಬರ್ತಾರೆ. ಇದೆಲ್ಲ ನಿಮ್ಮ ಜವಾಬ್ದಾರಿ, ಊರವ್ರ ಜವಾಬ್ದಾರಿ ಅವ್ರು ನೋಡ್ಕೊಳ್ಳೋದು. ಯಾಕಂದ್ರೆ ಮೊಹರಂ ಮುದುಗಲ್ ಮೊಹರಂ ಅದು ವಿಶ್ವ ಪ್ರಸಿದ್ಧ ಮೊಹರಂ ಇದೆ. ಅಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಅಧಿಕಾರಿಗಳು ಬರ್ತಾರೆ, ನಾವೆಲ್ಲ ಅಲ್ಲಿ ಹೋಗ್ಬೇಕಾಗ್ತದೆ. तो ನಿಮ್ಮ ಜವಾಬ್ದಾರಿ, आपके भरोसे हम छोड़ के जाते हैं। हमें यकीन है आप बिल्कुल ठीक करेंगे। पहले भी करे थे, आज भी करेंगे, इंशाल्लाह आगे भी करेंगे, ठीक है। बस आपके ऊपर हमें भरोसा है, आ, हमें यकीन है आप भरोसे पे कायम रहेंगे। आपका सपोर्ट ऐसे ही हमें चाहिए। ಪೊಲೀಸ್ ಇಲಾಖೆ ತಮ್ಮ ಸಹಕಾರ ಇರಲಿ. ಹಿರಿಯರು ಮತ್ತು ಯುವಕರು ಕೂಡ ಈ ಹಬ್ಬ ಶಾಂತಿ ರೀತಿ ಮುಗಿಲಿ. ಯಾವ ಊರ ಗಲಾಟೆ ಆಗ್ತದೆ ಆ ಊರಿಗೆ ಹತ್ತು ವರ್ಷ ಮೊಹರಂ ಬ್ಯಾನ್ ಆಗ್ತದೆ ಮಿನಿಮಮ್. ನಿಮ್ಗೆ ಗೊತ್ತಿರಲಿ, ಯಾವ ಊರಲ್ಲಿ ಒಂದು ಪ್ರಕರಣ ದಾಖಲಾಗ್ತದೆ ಆ ಊರಲ್ಲಿ ಹತ್ತು ವರ್ಷ ನಾವು ಮೊಹರಂ ಬ್ಯಾನ್ ಮಾಡ್ತೀವಿ. ಈಗ ಖಾನಾಪುರಲ್ಲಿ ಬ್ಯಾನ್ ಆಗಿದೆ, ಮತ್ತೆ ಲಿಂಗಸೂರ್ ಮಾನ್ವಿ ಲಿಮಿಟ್ಸ್ ಅಲ್ಲಿ ಬ್ಯಾನ್ ಇದೆ, ತಲೇಖಾನಲ್ಲಿ ಬ್ಯಾನ್ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಸೊ ನಿಮ್ಮೂರ ಹಬ್ಬ ಪ್ರತಿ ವರ್ಷ ನಡಿಬೇಕು ಅಂತ ನಿಮ್ಗೆ ಅನಿಸ್ತಿತ್ತು ಅಂತಂದ್ರೆ ನಿಮ್ಮೂರಲ್ಲಿ ಯಾವುದೇ ಪ್ರಕರಣ ಗಲಾಟೆ ದಾಖಲಾಗಬಾರ್ದು. ಆದರೆ ಮುಲಾಜಿಲ್ಲದೆ ನಾವು ಮುಂದಿನ ವರ್ಷ ಅದಕ್ಕೆ ಅನು- ಅನುಮತಿ ಕೊಡೋದಿಲ್ಲ, ನಾವು ಅದನ್ನು ಬ್ಯಾನ್ ಬರಿತೀವಿ.
ದಯಮಾಡಿ ಅಂತ ಗಮನದಲ್ಲಿಟ್ಕೊಂಡು ತಾವೆಲ್ಲ ಆ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆ, ನಾವು ಮತ್ತೆ ಪ್ರತಿಯೊಂದು ಹಳ್ಳಿ ಕೂಡ ನಮ್ಮ ಇನ್ಸ್ಪೆಕ್ಟರ್ ಹೋಗ್ತಾರೆ, ಮತ್ತೆ ನಾವು ತಾಲೂಕು ಮಟ್ಟದಲ್ಲಿ ನಾನು ಹೋಗ್ತೀನಿ. ತಮಗೆ ಮುಂಚಿತವಾಗಿ ಊರಲ್ಲಿ ಕೆಲವರು ಇರ್ತಾರೆ, ಆ ಸಮಯದಲ್ಲಿ ಗಲಾಟೆ ಮಾಡೋರು ಅಥವಾ ತಮ್ಗೆ ಗೊತ್ತೇ ನಮ್ಗೆ ತಿಳಿಸಿ, ನಾವು ಮಾಹಿತಿ ತೆಗಿತೀವಿ, ತಾವು ಕೂಡ ಆ ಬಗ್ಗೆ ನಮ್ಗೆ ಮಾಹಿತಿ ಕೊಡ್ರಿ ಅಂತ ಹೇಳ್ತಾ, ನಾವೆಲ್ಲರೂ ಸೇರಿ ಕಳೆದ ಬಾರಿ ಮಾಡ್ದಂಗೆ ಈ ವರ್ಷ ಕೂಡ ನಮ್ಮ ಊರಿನ ಮೊಹರಂ ಶಾಂತ ರೀತಿಯಾಗಿ ಮುಗಿಸೋಣ ಅಂತ ಹೇಳ್ತಾ, ತಾವು ಇವತ್ತು ಇಲ್ಲಿ ಬಂದಿದ್ದಕ್ಕಾಗಿ ನನ್ನ ವತಿಯಿಂದ, ಇಲಾಖೆ ವತಿಯಿಂದ ತಮಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಹಾಗೂ ಪತ್ರಕರ್ತ ಮಿತ್ರರೇ, ಇವತ್ತು ಸುಮಾರು ಆರನೇ ಶತಮಾನದಲ್ಲಿ ಸ್ಥಾಪನೆ ಆದಂಥ ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮದ ಸ್ಥಾಪನೆ ಆದಾಗ ಮೊಹಮ್ಮದ್ ಪೈಗಂಬರ್ ಅವರು, ಅವರ ಮೊಮ್ಮಗ ಆದಂಥ ಇಮಾಮ್ ಹುಸೇನ್ ಮತ್ತು ಒಬ್ರು ಕಲೀಫ್ರು ಇರ್ತಾರ. ಅದು ಕೊನೆಯ ಯುದ್ಧ ಅಂತಾರೆ ನಾ ತಿಳಿದಂಗ. ಅದು ಆ, ಕಾಬ್ಲಾ ಯುದ್ಧ ಮೋಸ್ಟ್ಲಿ. ಯುದ್ಧದಲ್ಲಿ ಅವರು ಮಡಿತಾರ.
ಕರ್ಬಲ ಕರ್ಬಲ
ಮಡದಿದ್ದು ಕರ್ಬಲಾ, ಕರ್ಬಲಾ ಯುದ್ಧದಲ್ಲಿ ಅವರು ಇಮಾಮ್ ಹುಸೇನ್ ಅವರು ಮಡಿತಾರ. ಆ ಮಡಿದಿದ್ದು ಯಾದಕ್ಕಂದ್ರೆ ಧರ್ಮ, ಶಾಂತಿ, ಸಹನೆ, ಸಹಭಾಗಿತ್ವಕ್ಕೆ ಮಡಿದಿದ್ದಾರಂತೇಳಿ ಒಂದು ಸಂದೇಶವನ್ನು ಸಾರಿ ಆ ಯುದ್ಧದಲ್ಲಿ ಸ್ವಲ್ಪ ಮೋಸದಿಂದ ಮಡಿದಿದ್ದು ಇರುತ್ತದೆ ಅಂತ ನಾನು ಓದಿದ್ದು. ನಂತರದಲ್ಲಿ ಈ ಹಬ್ಬವನ್ನು ಐತಲ್ಲ, ಆ, ನಮ್ಮ ಮೊಘಲರ ಕಾಲದಲ್ಲಿ ಭಾರತಕ್ಕೆ ಬರ್ತದೆ ಅದು. ಈ ಬೇರೆ ಬೇರೆ ರೂಪವನ್ನು ಪಡೆದು ಈ ಹಬ್ಬವನ್ನು ಆಚರಿಸ್ತಾರ. ಇದು ಸಾಂಸ್ಕೃತಿಕವಾಗಿ ಭಾರತದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಮನದಲ್ಲಿ ಸೇರಿಬಿಟ್ಟಿದೆ ಇದು. ಇದನ್ನ ಶಿಯಾ ಮುಸ್ಲಿಮರು ಅವತ್ತೇ ಒಂದು ಶೋಕಾಚರಣೆ ಮಾಡಿ ಕಪ್ಪು ಬಟ್ಟೆಗಳನ್ನು ಹಾಕೊಂಡು ಅದನ್ನು ಆಚರಣೆ ಮಾಡಿರೋ ಮಾಡಿದರೆ, ಸುನ್ನಿ ಮುಸ್ಲಿಮರು ಅವತ್ತೆ ಅದೇನು ಲಾಸ್ಟ್ ಡೇ ಇರ್ತತಲ್ಲ ಅವತ್ತ ಅದು ಒಂದು ದಿವಸದ ಉಪವಾಸ ಮಾಡಿ ಆಚರಣೆ ಮಾಡ್ತಾರೆ. ಅದೇ ಪ್ರಕಾರ ಇದು ಹಳ್ಳಿ ಹಳ್ಳಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಇದರ ಹಿನ್ನೆಲೆ ಗೊತ್ತಿಲ್ಲದಿದ್ರೂ ಸದಾ ಭಾವನಾತ್ಮಕವಾಗಿ ಈ ಹಬ್ಬವನ್ನ ಕೋಲು ಕುಣಿತ ಮತ್ತೆ ಬೇರೆ ಬೇರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಕೆಲವು ಆ, ಸಣ್ಣ ಪುಟ್ಟ ಅಹಿತಕರಗಳ ಘಟನೆ ನಡೀತಾವ. ಹೆಜ್ಜೆ ಕುಣಿತ ಮಾಡ್ಬೇಕಾದ್ರೆ ಯಾರಿಗೋ ಸ್ವಲ್ಪ ಯಾ- ಯಾರಿಗೋ ಕಾಲ್ ತುಳ್ದ, ಕೈ ತುಳ್ದ ಅಂತಂತದ್ದು ಅವಾಗ ಆ ಯಾವ ಉದ್ದೇಶ ಇರುವುದಿಲ್ಲ ಅಲ್ಲಿ, ಯಾರು ಅದನ್ನು ಮಾಡ್ಬೇಕಂತ ಇರುವುದಿಲ್ಲ. ಆದ್ರೆ ಬೇರೆ ಧರ್ಮೀಯರು ಆ, ಪ್ರತಿಯೊಂದು ಧರ್ಮೀಯರ ಐತಲ್ಲ ಸಹನೆ ಮತ್ತು ಸಹಕಾರದಿಂದ ಮತ್ತು ಇದರದ ಮೂಲ ಉದ್ದೇಶ ಅಂದ್ರೆ ಏನಂದ್ರೆ ಇದು ಎಲ್ಲರನ್ನು ಒಂದು ಮಾಡುವಂತ ಹಬ್ಬ. ಇದನ್ನ ಶಾಂತ ರೀತಿಯಂತರ ಮಾಡ್ತಾರೆ ಅಂತ ನಾನು ವಿಶ್ವಾಸವನ್ನು ಬ- ಇಟ್ಕೊಂಡು ಸುಮಾರು ಪ್ರತಿಯೊಂದು ಹಳ್ಳಿಯಲ್ಲಿ ನನ್ನ ಬ ನನ್ನಲ್ಲಿ ಬರುವಂತ ಐವತ್ನಾಲ್ಕು ಹಳ್ಳಿಗಳಲ್ಲಿ ಹಾಗೂ ಪಟ್ಟಣದಲ್ಲಿ ಶಾಂತ ರೀತಿಯಂತರ ಮಾಡ್ತಾರೆ ಅಂತ ವಿಶ್ವಾಸದಿಂದ ಆ, ತಮ್ಮಲ್ಲೆಲ್ಲ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ. ನಮ್ಮ ಸಾಹೇಬರು ಮಾತಾಡ್ತಾರೆ.